ಸ್ನೇಹಿತರೆ, ದಿನಾಂಕ ಐದು ಒಂದು ಇಪ್ಪತ್ತು ಇಪ್ಪತ್ತೈದರಿಂದ ಕೆಎಸ್ಆರ್ಟಿಸಿ ಬಸ್ ದರ ಹೆಚ್ಚಳವಾಗಲಿದೆ. ಕೆಎಸ್ಆರ್ಟಿಸಿಯು ಇಲಾಖೆಯು ಜಿಎಸ್ಒ ನಂಬರ್ ಎಂಟುನೂರ ಇಪ್ಪತ್ತೆರಡು ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಸಾರ್ವಜನಿಕ ಪ್ರಯಾಣಿಕ ದರ ಸುಮಾರು ಶೇಕಡ ಐ ಹದಿನೈದರಷ್ಟು ಏರಿಸಲಾಗಿದೆ. ಸಾರಿಗೆ ಸಿಬ್ಬಂದಿ ಮತ್ತು ಸಾರ್ವಜನಿಕ ಪ್ರಯಾಣಿಕರು ಈ ಜಿಎಸ್ಒ ಓದಿ ತಿಳಿದು ಪ್ರಯಾಣಿಸಬಹುದಾಗಿದೆ. ಕಾರಣ ಈ ದರ ದಿನಾಂಕ ಐದು ಒಂದು ಇಪ್ಪತ್ತು ಇಪ್ಪತ್ತೈದರಿಂದ ಪ್ರಾರಂಭವಾಗುತ್ತದೆ. ಇದು ಪುರುಷರಿಗೆ ಅನ್ವಯಿಸುತ್ತದೆ, ಮಹಿಳಾ ಪ್ರಯಾಣಿಕರಿಗೆ ಉಚಿತ ಪ್ರಯಾಣವಿರುತ್ತದೆ. ನನ್ನ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಚಂದಾದಾರರಾಗಿರಿ. ಈ ದರ ಪರಿಷ್ಕರಣೆ ಎಲ್ಲ ಬಸ್ ಸೇವೆಗಳಿಗೆ ಅನ್ವಯವಾಗುತ್ತದೆ. ಎಲ್ಲಿಂದಗೆ ಎಲ್ಲಿಂದ ಎಲ್ಲಿಗೆ ಎಷ್ಟು ಟಿಕೆಟ್ ಹೊಸ ದರ? ಈಗ ಬೆಂಗಳೂರು ತುಮಕೂರು ಒಂದೂರ ಹತ್ತರಿಂದ ಒಂದೂರ ಮೂವತ್ತೊಂದು ಆಗ್ತದೆ ನಾಳೆಗೆ. ಬೆಂಗಳೂರು ಮಂಡ್ಯಗೆ ನಾಲ್ಕುನೂರ ಇಪ್ಪತ್ತ್ಮೂರರಿಂದ ನಾಲ್ಕುನೂರ ಐವತ್ನಾಲ್ಕು ರೂಪಾಯಿ ಆಗುತ್ತದೆ. ಬೆಂಗಳೂರು ಹಂಪಿ ನಾಲ್ಕುನೂರ ತೊಂಬತ್ತಿದ್ದದ್ದು ಐದುನೂರ ಆರು ರೂಪಾಯಿ ಆಗ್ತದೆ. ಬೆಂಗಳೂರು ಕಲಬುರಗಿ ಏಳ್ನೂರ ಆರು ಇದ್ದಿದ್ದು ಎಂಟುನೂರ ಐದು ಆಗ್ತದೆ. ಬೆಂಗಳೂರು ಹಾವೇರಿ ಮುನ್ನೂರ ಅರವತ್ತು ಇದ್ದಿದ್ದು ನಾಲ್ಕುನೂರ ಎಂಬತ್ತು ರೂಪಾಯಿ ಆಗ್ತದೆ. ಬೆಂಗಳೂರು ಶಿವಮೊಗ್ಗ ಮುನ್ನೂರ ಎಂಬತ್ತೆಂಟು ಇದ್ದಿದ್ದು ಮುನ್ನೂರ ಐವತ್ತಾರು ಆಗ್ತದೆ. ಬೆಂಗಳೂರು ಹುಬ್ಬಳ್ಳಿ ನಾಲ್ಕುನೂರ ಇಪ್ಪತ್ತಾರು ಇದ್ದಿದ್ದು ಐದುನೂರ ನಲವತ್ತು ರೂಪಾಯಿ ಆಗ್ತದೆ. ಈ ಬಸ್ ದರ ಏರಿಕೆಗೆ ಕಾರಣವಾಗಿ ಡೀಸೆಲ್ ದರ, ಸಿಬ್ಬಂದಿ ವೆಚ್ಚದಲ್ಲಿ ಉಂಟಾದ ಗಣನೀಯ ಹೆಚ್ಚಳವನ್ನು ಸರ್ಕಾರ ಉಲ್ಲೇಖಿಸಿದೆ. ಇಪ್ಪತ್ತು ಇಪ್ಪತ್ತರಲ್ಲಿ ಡೀಸೆಲ್ ದರ ಲೀಟರ್ಗೆ ಅರವತ್ತು ರೂಪಾಯಿ ಇತ್ತು, ಇಪ್ಪತ್ತು ಇಪ್ಪತ್ನಾಲ್ಕರಲ್ಲಿ ಎಂಬತ್ತೈದು ರೂಪಾಯಿಗೆ ಏರಿಕೆಯಾಗಿದೆ ಅಂತ ಹೇಳಿದ್ದಾರೆ. ಇದರಿಂದ ಡೀಸೆಲ್ ಮತ್ತು ಸಿಬ್ಬಂದಿ ವೆಚ್ಚದಲ್ಲಿ ದಿನಕ್ಕೆ ಒಂಬತ್ತು ಪಾಯಿಂಟ್ ಐವತ್ತಾರು ಕೋಟಿ ಹೆಚ್ಚಳವಾಗಿದೆ. ಬಿಎಂಟಿಸಿಗೆ ರೂಪಾಯಿ ಮೂರು ರೂಪಾಯಿ ಹೆಚ್ಚಳವಾಗುತ್ತಿದೆ. ಕೆಲವು ಪ್ರಯಾಣಿಕರು ಸಮಾಧಾನ ವ್ಯಕ್ತಪಡಿಸುತ್ತಾರೆ, ಕೆಲ ಪ್ರಯಾಣಿಕರು ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಾರೆ. ಮಹಿಳೆಯರಿಗೆ ಇದು ಅನ್ವಯಿಸುವುದಿಲ್ಲ, ಅವರು ಯಾರೂ ಬೇಸರ ವ್ಯಕ್ತಪಡಿಸಿಲ್ಲ. ಈ ವಿಡಿಯೋ ಲೈಕ್ ಮಾಡಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಈ ದರ ಪರಿಷ್ಕರಣೆಗಾಗಿ ಸರ್ಕಾರ ಜಿಎಸ್ಒ ಎಂಟುನೂರ ಇಪ್ಪತ್ತು ಎರಡನ್ನು ಜಾರಿ ಮಾಡಿದೆ. ಈ ಆದೇಶ ಪ್ರಕಾರ ಬಸ್ ದರಗಳ ದರಗಳಲ್ಲಿ ಶೇಕಡ ಹದಿನೈದರಷ್ಟು ಏರಿಕೆ ಕಂಡುಬರುತ್ತದೆ. ಸಾರಿಗೆ ಸಚಿವರು ಈ ದರ ಏರಿಕೆಯನ್ನು ಸಮರ್ಥಿಸಿಕೊಂಡು ಡೀಸೆಲ್ ದರ, ಸಿಬ್ಬಂದಿ ವೆಚ್ಚದಲ್ಲಿ ಉಂಟಾದ ಹೆಚ್ಚಳವನ್ನು ಪರಿಗಣಿಸಿ ನಿರ್ಧಾರ ಸಂಪುಟದಲ್ಲಿ ಕೈಗೊಳ್ಳಲಾಗಿದೆ ಅಂತ ತಿಳಿಸಿ ಸಾರ್ವಜನಿಕರಿಂದ ಸಹಕಾರ ಕೋರಿದ್ದಾರೆ. ಮತ್ತು ಮೊನ್ನೆ ಸಾರಿಗೆ ಸಚಿವರು ಪತ್ರಿಕಾಗೋಷ್ಠಿ ಮಾಡಿ ಸಾರಿಗೆ ಇಲಾಖೆಯನ್ನು ನೋ ಪ್ರಾಫಿಟ್ ನೋ ಲಾಸ್ ಮಾಡಬೇಕಾಗಿದೆ, ಡೀಸೆಲ್ ಬೇರೆ ಮತ್ತು ಸಿಬ್ಬಂದಿ ವೇತನ, ಉಪಕರಣಗಳ ವೆಚ್ಚ ಜಾಸ್ತಿಯಾಗಿರ್ತದೆ. ಈ ಹಿಂದೆ ಐದು ವರ್ಷ ಹಿಂದೆ ದರ ಏರಿಸಲಾಗಿತ್ತು. ಡೀಸೆಲ್ ಬೆಲೆ ಏರುತ್ತಿದ್ದರೂ ವೇರ್ ಅಂಡ್ ಟಿಯರ್ ಜಾಸ್ತಿ ಆಗುತ್ತದೆ ಎಂದು ಹೇಳಿದ್ದಾರೆ. ಈ ಹಿಂದೆ ಬಿಜೆಪಿ ಸರ್ಕಾರದಲ್ಲಿ ಐದು ಸಾವಿರದ ಒಂಬೈನೂರು ಕೋಟಿ ಬಾಕಿ ಇಟ್ಟು ಹೋಗಿದೆ. ಅವರು ಈ ಸಂಸ್ಥೆಯನ್ನ ಪ್ರತಾಪಕ್ಕೆ ತಳ್ಳಿದರು ಅಂತ ಆರೋಪ ಮಾಡಿದ್ದಾರೆ. ಸಾರ್ವಜನಿಕರು ಇದಕ್ಕೆ ಸಹಕರಿಸಿ ನಡೆಯಲು ಕೋರಿದರು. ವಂದನೆಗಳು. ನನ್ನ ವಿಡಿಯೋ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಚಂದಾದಾರರಾಗಿರಿ. Thank you.